ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ ಎಂಬಂತೆ ವಿದ್ಯೆ ಎಂಬುದು ಕತ್ತಲಿನಿಂದ ಬೆಳಕಿನತ್ತ ಕರೆದೊಯ್ಯುವ ಜ್ಞಾನಜ್ಯೋತಿ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜುರವರು ಅಭಿಪ್ರಾಯಪಟ್ಟರು. ನಗರದ ಒಂಟಿಕೊಪ್ಪಲಿನ ಸರ್ಕಾರಿ ಪ್ರೌಢಶಾಲೆ ಮತ್ತು ಹಿರಣ್ಮಯಿ ಪ್ರತಿಷ್ಠಾನ ಹಾಗೂ ಕಾವೇರಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಪ್ರಸ್ತುತ ಸಾಲಿನಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿತರಾದ ವಿವಿಧ ಸರ್ಕಾರಿ ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಗಾಗಿ ಶಾಲೆಯಲ್ಲಿ ಏರ್ಪಡಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿದ ಅವರು, ಶಿಕ್ಷಣವು ಶಾಶ್ವತವಾದ ಒಂದು ಅಮೂಲ್ಯ ಸಂಪತ್ತಾಗಿದ್ದು, ಇದನ್ನು ಯಾರು ಬೇಕಾದರೂ ಗಳಿಸಬಹುದಾಗಿದ್ದು, ಶಿಕ್ಷಣ ಎನ್ನುವುದು ಸರ್ವರ ಪಾಲಿನ ಸಂಜೀವಿನಿ ಆಗಿರುವುದರಿಂದ ಎಂತಹ ಕಷ್ಟವಿದ್ದರೂ ಏನೇ ತೊಂದರೆ ಬಂದರೂ ಶಿಕ್ಷಣದಿಂದ ಯಾರೂ ದೂರವಾಗಬಾರದು ಎಂದು ಹೇಳಿಕೆ ನೀಡಿದರು. ಇದಕ್ಕೂ ಮುನ್ನ ಸಂಸ್ಕೃತಿ ಚಿಂತಕ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂದು ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಭಾವಂತರೇ ಆಗಿರುವುದರಿಂದ ಕೆಲವರು ಪಠ್ಯದಲ್ಲಿ ಮುಂದಿದ್ದರೆ ಮತ್ತೆ ಕೆಲವರು ಪಠ್ಯೇತರ ಚಟುವಟಿಕೆಯಲ್ಲಿ ಮುಂದಿರುತ್ತಾರೆ. ಹಾಗಾಗಿ ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವುದು ನಮ್ಮ ಸಮಾಜದ ಕರ್ತವ್ಯವಾಗಬೇಕು ಎಂದು ಹೇಳಿಕೆ ನೀಡಿದರು. ಮಂಚೇಗೌಡನ ಕೊಪ್ಪಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ ಕೆಎನ್ ಕಲ್ಪನಾ ಅವರು ಪ್ರಾಯೋಜಿಸಿದ ಪ್ರತಿಭಾ ಪುರಸ್ಕಾರವನ್ನು ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿವಿಧ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಒಂಟಿಕೊಪ್ಪಲಿನ ಸರ್ಕಾರಿ ಪ್ರೌಢಶಾಲೆಯ ಮಹಾದೇವಿ ಮತ್ತು ಸೌಭಾಗ್ಯ, ವಿನಾಯಕ ನಗರದ ವಿವೇಕಾನಂದ ಪ್ರೌಢಶಾಲೆಯ ಚಂದನ್, ಮಂಚೇಗೌಡನ ಕೊಪ್ಪಲಿನ ಪ್ರೌಢಶಾಲೆಯ ಹರ್ಷ, ಮೇದರ ಬ್ಲಾಕ್ ಸರ್ಕಾರಿ ಪ್ರೌಢಶಾಲೆಯ ಆರ್ ರಚನಾ, ಕೈಲಾಸಪುರಂ ಸರ್ಕಾರಿ ಪ್ರೌಢಶಾಲೆಯ ಜ್ಯೋತಿ ವಿಶ್ವಕರ್ಮ, ಎನ್ಆರ್ ಮೊಹಲ್ಲಾದ ಸರ್ಕಾರಿ ಪ್ರೌಢಶಾಲೆಯ ಚಿರಾಗ್, ಬನ್ನಿಮಂಟಪದ ಸರ್ಕಾರಿ ಪ್ರೌಢಶಾಲೆಯ ನೇತ್ರಾವತಿ, ಕುಂಬಾರಕೊಪ್ಪಲು ಸರ್ಕಾರಿ ಪ್ರೌಢಶಾಲೆಯ ಅರ್ಜುನ್ ಅವರುಗಳಿಗೆ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ ಮತ್ತು ಕಾವೇರಿ ಬಳಗದ ಅಧ್ಯಕ್ಷೆ ಎನ್ ಕೆ ಕಾವೇರಮ್ಮ ಅವರು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಪ್ರಾರಂಭದಲ್ಲಿ ಹಿಂದಿ ಭಾಷಾ ಸಂಪನ್ಮೂಲ ಶಿಕ್ಷಕರಾದ ಡಾಕ್ಟರ್ ಎಸ್ ವಿಜಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಸ್ವಾಗತಿಸಿದರಲ್ಲದೆ ಇಡೀ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದರು. ಮುಖ್ಯ ಶಿಕ್ಷಕ ಕೆ ಜಿ ಮಹೇಶ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ದೈಹಿಕ ಶಿಕ್ಷಣ ವಿಶೇಷಾಧಿಕಾರಿ ವೆಂಕಟೇಶ್, ಯಾದವಗಿರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ನಾಗವೇಣಿ, ಪ್ರೌಢಶಾಲಾ ಶಿಕ್ಷಕರಾದ Basavaraju, S Nanjundanayaka, Bharathi S, Shastri, A Tara, Lakshmi G Bhat, Y Padma ಹಾಗೂ ಪತ್ರಕರ್ತ ಕಿಶೋರ್ ಉಪಸ್ಥಿತರಿದ್ದರು.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ ನಮ್ಮ ಶ್ರೀಮತಿ ಕಾವೇರಿಯಮ್ಮ, ಅಧ್ಯಕ್ಷರು ಕಾವೇರಿ ಬಳಗ ಇವರಿಂದ. ಕಾರ್ಯಕ್ರಮವನ್ನು ಹಿಡಿದು ತಮ್ಮದೇ ಆದಂತಹ ಮಜಲುಗಳಲ್ಲಿ, ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಪತ್ರಿಕಾ ಮಾಧ್ಯಮದ ಮೂಲಕ ತಮ್ಮದೇ ವಿಚಾರಗಳನ್ನ ಉಣಬಡಿಸುವಂತಹ ಒಬ್ಬರು ನಮ್ಮಲ್ಲಿ ನಾವು ದಿನ ನೋಡ್ತಾ ಇದ್ದೀವಿ. ಅವ್ರ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಬನ್ನು ಕೆ ರಾಜು ಅಂತೇಳಿ. ಇವರು ಸಾಹಿತಿಗಳು. ಪ್ರತಿದಿನ ಏನಾದ್ರು ಒಂದು ಬರವಣಿಗೆ ಇರುತ್ತೆ ಇವ್ರದ್ದು ಪೇಪರ್ನಲ್ಲಿ, ಆಂದೋಲನ ಪತ್ರಿಕೆಯಲ್ಲಿ ಆಗ್ಬೋದು, ಮೈಸೂರು ಮಿತ್ರದಲ್ಲಿ ಆಗ್ಬೋದು, ಅಥವಾ ಇತರೆ ಪತ್ರಿಕೆಗಳಲ್ಲಿ ಆಗ್ಬೋದು, ಇತರ ಶಾಲೆಗಳಲ್ಲಿ ಇಂಥ ವೇದಿಕೆಗಳಲ್ಲಿ ಪ್ರತಿಯೊಂದು ದಿನ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರಿಗೂ ಪ್ರೇರಣಾದಾಯಕವಾದಂತಹ ವಿಚಾರಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಏನಾದ್ರು ಪ್ರತಿದಿನ ಏನಾದ್ರು ಒಂದು ಬರೀಬೇಕು, ಏನಾದ್ರು ಒಂದು ನಮಗ್ ಗೊತ್ತಿರುವಂತ ವಿಚಾರಗಳನ್ನ ಜನಗಳಿಗೆ ತಿಳಿಸ್ಕೊಡ್ಬೇಕು, ನಮಗಾದಂತ ಹೊಸ ಅನುಭವಗಳನ್ನ ಯಾರ್ಯಾರು ಒಬ್ಬರಿಗೆ ಉಣ ಬಡಿಸ್ಬೇಕು ಅನ್ನುವಂಥ ಭಾವನೆ ಇಟ್ಕೊಂಡಿರುವಂತ ಏಕೈಕ ವ್ಯಕ್ತಿ ಅಂದ್ರೆ ಬನ್ನೂರು ರಾಜು ಸರ್ ಅವರು. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಸಾಂಸ್ಕೃತಿಕ ಪೋಷಕರು, ಸಂಸ್ಕೃತಿ ಪೋಷಕರು ಅಂದ್ರೆ ನಮ್ಮ ದೇಶದಲ್ಲಿ ಸಂಸ್ಕೃತಿ ಅಂದ್ರೆ ಏನು, ಒಳ್ಳೆದಕ್ಕೆ ಒಳ್ಳೆಯ ಸ್ವಾಗತವನ್ನ ಕೋರ್ತೇನೆ.
ನಾವು ಇದನ್ನು ಕಟ್ಟೋದಲ್ಲ, ಸಮಾಜದಲ್ಲಿ, ಒಟ್ಟಾರೆ ಸಮಾಜದಲ್ಲಿ ಜ್ಞಾನವನ್ನು ಬಿತ್ತತಕ್ಕಂತಹ, ಅರಿವಿನ ಜ್ಞಾನವನ್ನು ಕೊಡ್ತಕ್ಕಂತಹ ಜಾಗೃತಿ ಕೆಲಸವನ್ನು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳುಗಳು, ವಿಶೇಷವಾಗಿ ಸರ್ಕಾರಿ ಶಾಲೆಯಿಂದಾಗ ಕೀಳರಿಮೆ ಮಾತೇ ಇಲ್ಲ. ಇನ್ನು ಬಹಳ ಈಗ ಎಲ್ಲ ವ್ಯವಸ್ಥೆನೂ ಇದೆ. ಸರ್ಕಾರ ನಿಮ್ಗೆ ಏನು ಕೊಡ್ತಾ ಇಲ್ಲ, ವ್ಯವಸ್ಥೆ ಇದೆ. ಆಮೇಲೆ ಭಗವಂತ ಕೂಡ ಅಷ್ಟೇ ನಮ್ಗೆ ಏನು ಕೊಡ್ತಾನೆ, ಒಂದು ವ್ಯವಸ್ಥೆ, ಒಂದು ಸಮಯ. ಈ ಸಮಯ ಮತ್ತು ನಮಗಿರ್ತಕ್ಕಂಥ ಅವಕಾಶ, ವ್ಯವಸ್ಥೆ ಇದೆ, ಅವಕಾಶ ಮತ್ತು ಸಮಯ, ಇದೆರಡನ್ನೂ ಸದುಪಯೋಗ ಪಡ್ಕೊಂಡು ನೀವು ನಿಮ್ಮ ಬದುಕನ್ನು ಕಟ್ಕೋಬೇಕು. ನಿಮ್ಮ ಜೀವನವನ್ನು ಯಾರೂ ಕಟ್ಕೊಡೋಕೆ ಬರಲ್ಲ, ಸುಧಾರ್ಸಕ್ಕೆ ಬರಲ್ಲ, ನಿಮಗೆ ನೀವೇ. ವಿವೇಕಾನಂದ ಹೇಳ್ತಾರೆ ಒಂದು ಕಡೆ, ನಿಮಗೆ ನಿಮ್ಮ ಬಾಳಿನ ಶಿಲ್ಪಿ ನೀವುಗಳೇ ಆಗಬೇಕು. ಬಾಳಿನ ಶಿಲ್ಪಿ ಅಂದ್ರೇನು? ಬದುಕನ್ನು ಕಟ್ಕೊಳ್ಳೋದು, ರೂಪಿಸ್ಕೊಳ್ಳೋದು. ಹಾಗಾಗಿ ಇವತ್ತು ಮನ್ಸು ಪಟ್ಟರೆ, ಅದಕ್ಕೆ ಹೇಳೋದು ಚೆನ್ನಾಗಿ ಓದಬೇಕು, ಓದಬೇಕು, ಅರ್ಥೈಸ್ಕೋಬೇಕು. ಅದಕ್ಕೆ ಬಹುಮುಖ್ಯವಾಗಿ ಏಕಾಗ್ರತೆ. ಬರೀ ಕೇಳೋದಷ್ಟೇ ಮುಖ್ಯ ಅಲ್ಲ, ಏಕಾಗ್ರತೆಯಿಂದ ಕೇಳಬೇಕು, ಅದನ್ನು ಗ್ರಹಿಸ್ತಕ್ಕಂಥ ಶಕ್ತಿ ಇರಬೇಕು. ಬೇಕಾದಷ್ಟು ಕೇಳ್ತೀರ ನೀವು, ಈಗ ಎಲ್ಲರೂ ಮಾತನಾಡಿದ್ದಾರೆ, ನಾವು ಮಾತಾಡ್ತಾ ಇದ್ದೀವಿ, ಬರೀ ಕೇಳ್ಕೋತೀರ ನೀವು, ನಿಮ್ಮ ಗ್ರಹಣ ಶಕ್ತಿ ತುಂಬ ಚೆನ್ನಾಗಿರ್ಬೇಕು. ಶಿಕ್ಷಣ ಅಂದರೆ ಜ್ಞಾನ, ಬೆಳಕು, ಅದ್ರ ಜೊತೆ ನಾವು ಬದುಕಬೇಕು. ಅದಿದ್ದರೆ ನಾವು ಏನು ಬೇಕಾದರೂ ಅದ್ಭುತವಾದದನ್ನು ಬೆಳಕಲ್ಲಿ, ಕತ್ತಲಲ್ಲಿ ಏನೂ ಸಾಧಿಸೋಕ್ಕಾಗೋಲ್ಲ, ಕುರುಡಾಗ್ಬಿಡ್ತೀವಿ, ಅಂಧಕಾರದಲ್ಲಿ ಮುಳುಗೋಗ್ಬಿಡ್ತೀವಿ. ಹಾಗಾಗಿ ಬೆಳಕನ್ನು ನಾವು ಪಡ್ಕೋಬೇಕು ಅಂದರೆ ಶಿಕ್ಷಣವನ್ನು ನಾವು ಪಡ್ಕೋಬೇಕು. ಶಿಕ್ಷಣ ನಮ್ಮಲ್ಲಿದ್ದರೆ, ವಿದ್ಯೆ ನಮ್ಮಲ್ಲಿದ್ದರೆ ಬೆಳಕು ನಮ್ಮಲ್ಲಿರ್ತದೆ. ಇಂಥ ಬೆಳಕನ್ನು ಪಡೆಯುವುದೇ ಶಿಕ್ಷಣ. ಇಂಥ ಬೆಳಕನ್ನು ಕೊಡೋರು ಯಾರು ನಿಮಗೆ? ನಿಮ್ಮ ಗುರುಗಳು. ಹಾಗಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ನೀವು ನಿಮ್ಮ ಭವಿಷ್ಯವನ್ನು, ನಿಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು.
ಮಾಧ್ಯಮ ಯಾವುದಾದ್ರೂ ಆಗಲಿ, ಜ್ಞಾನ ಎಲ್ಲಿಂದ ಬಂದರೂ ನೀವು ಸ್ವೀಕಾರ ಮಾಡಬೇಕು ಅದನ್ನು. ಜ್ಞಾನ ನಿಮ್ಮ ಶಾಲೆ ಒಳಗಡೆ ಮಾತ್ರ ಇಲ್ಲ, ಹೊರಗಡೆನೂ ಇರ್ತದೆ. ಈಗ ಪಠ್ಯೇತರ ಚಟುವಟಿಕೆ, ನಮ್ಮ ರಘುರಾಮ ವಾಚ್ಯವರು ಹೇಳಿದ್ರು, ಪಠ್ಯೇತರ ಚಟುವಟಿಕೆ ಶಾಲೆಗಿಂತ ಹೆಚ್ಚಾಗಿ ನಿಮ್ಮ ಶಾಲೆಯಿಂದ ಆಚೆಗೆ ಹೆಚ್ಚು ಜ್ಞಾನ ಸಿಗುತ್ತೆ ನಿಮಗೆ. ಬರೀ ಪುಸ್ತಕ ಓದಬೇಕು ನಿಜ, ಎಷ್ಟು ಓದಬೇಕು, ಅದ್ರ ಜೊತೆಗೆ ಹೊರಗಡೆ ಜ್ಞಾನವನ್ನು ನಾವು ಪಡ್ಕೋಬೇಕು, ಜ್ಞಾನವಂತರಾಗಬೇಕು, ವಿವೇಕವಂತರಾಗಬೇಕು, ಬುದ್ಧಿವಂತರಾಗಬೇಕು. ಬುದ್ಧಿವಂತಿಕೆಯೇ ಬೇರೆ, ವಿವೇಕನೇ ಬೇರೆ. ಹಾಗಾಗಿ ನೀವು ವಿವೇಕವಂತರಾಗಬೇಕು. ನೋಡಿ, ಶಾಲೆಗಳು ಸರ್ಕಾರಿ ಶಾಲೆ ಆದ್ರೇನು, ಖಾಸಗಿ ಶಾಲೆ ಆದ್ರೇನು, ಎಲ್ಲವೂ ಮಾಡ್ತಾ ಇರ್ತಕ್ಕಂಥದ್ದು ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಆದರೆ ಸರ್ಕಾರಿ ಶಾಲೆ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಅದರಲ್ಲೂ ಈಗ ನಿಮಗೆಲ್ಲ ಗೊತ್ತಿದೆ, ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಈ ವರ್ಷವೂ ಸೇರಿಸಿದಾಗೆ ಸರ್ಕಾರಿ ಶಾಲೆಗಳಿಗೆ ವಿಶೇಷವಾದ ಕಿಮ್ಮತ್ತು ಬಂದಿದೆ. ನೀವು ಮಕ್ಕಳು ಮನಸ್ಸು ಪಟ್ಟರೆ ದೇಶವನ್ನು ಸುಭದ್ರವಾಗಿ ಕಟ್ಟತಕ್ಕಂಥ ಕೆಲಸ ಆಗ್ತದೆ. ದೇಶವನ್ನು ಕಟ್ಟೋ ಕೆಲಸ ಹೇಗೆ? ವಿದ್ಯೆಯಿಂದ, ಜ್ಞಾನದಿಂದ. ಹಾಗಾಗಿ ನೀವು ಬರೀ ನೀವಷ್ಟೇ ಕಲಿತರೆ ಸಾಲದು, ನೀವಷ್ಟೇ ಶಿಕ್ಷಣವಂತರಾದರೆ ಸಾಲದು, ನಿಮ್ಮ ಸುತ್ತಮುತ್ತಲೂ ಇರ್ತಕ್ಕಂತಹ ಅವಿದ್ಯಾವಂತರು, ಕೆಲವು ಕುಟುಂಬಗಳು ವಿದ್ಯೆ ಅಂದ್ರೆ ಏನು ಅಂತ ಗೊತ್ತಿರಲ್ಲ, ಆ ಮಟ್ಟಕ್ಕೆ ಇರ್ತಾರೆ. ನಿಮ್ಮ ಗಮನಕ್ಕೆ ಬಂದಾಗ ಅವರೆಲ್ಲರನ್ನೂ ಓದಬೇಕು, ಶಿಕ್ಷಣ ಪಡಿಬೇಕು, ನೀವೇನಾದರೂ ಒಂದು ಆಗಬೇಕು ಅಂದರೆ ನೀವು ಕತ್ತಲೆಯಿಂದ ಬೆಳಕಿನತ್ತ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನೀವು ಅಂತಹವರನ್ನು ಶಾಲೆಗೆ ಕರೆತಂದು ಸೇರಿಸಿದ್ರೆ ನಿಮ್ಮ ಬದುಕು ಕೂಡ ಸಾರ್ಥಕ ಆಗುತ್ತೆ. ಇದೇ ಕೇಳಿದಿನ ನೀವು ಒಂದು ವರ್ಷ ಆದರೂ ಇಂಥ ಕಡೆ ಇಂಥ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆಗಿತ್ತು, ಇಂಥವ್ರು ಹೀಗೆ ಹೇಳಿದ್ರು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವರಿಕೆ ಆಗಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ಕೇಳಿದ್ದನ್ನು ಕರಗತ ಮಾಡ್ತಕ್ಕಂಥ ಶಕ್ತಿಯನ್ನು ಬೆಳೆಸ್ಕೋಬೇಕು. ನೀವು ಮನಸ್ಸು ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು. ಎಲ್ಲರಲ್ಲೂ ನಮ್ಮ ವಿಜಯ್ ಸರ್ ಹೇಳಿದ್ರು, ಎಲ್ಲರಲ್ಲೂ ಪ್ರತಿಭೆ ಇದ್ದೇ ಇದೆ, ಯಾರೂ ಕಮ್ಮಿ ಇಲ್ಲ. ಓ ಪ್ರತಿಭೆಯಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳಿರ್ತವೆ.